ವೀಕ್ಷಕರೇ ನಮಸ್ಕಾರ, ಸಾಮ್ರಾಟ್ ಡಿಜಿಟಲ್ ಟಿವಿಗೆ ಸ್ವಾಗತ. ಇವತ್ತು ನಾವು ನಿಮ್ಮ ಮುಂದೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇಡ್ತಾ ಇದ್ದೀವಿ. ಆ ಮಾಹಿತಿ ಏನು ಅಂತೀರಾ? ಅದೇ ಇಡೀ ದೇಶದಲ್ಲಿ ತುಂಬ ಸುರಕ್ಷಿತವಾದ ನಗರಗಳಿಷ್ಟಿವೆ ಅಂತ. ಯಾವ ಯಾವ ನಗರಗಳನ್ನು most safety city for womens ಅಂತ ಗುರುತಿಸಲಾಗಿದೆ, ಇದರ ಜೊತೆಗೆ ಯಾವೆಲ್ಲ ನಗರಗಳನ್ನು ಭಾರತದ ಮೊಟ್ಟ ಮೊದಲ ಅಕ್ಷರಸ್ಥ ನಗರ ಅಂತ ಯುನೆಸ್ಕೋನೇ ಗುರುತಿಸಿದೆ ಎನ್ನುವ ಎಲ್ಲ ಕುತೂಹಲ ಪ್ರಶ್ನೆಗಳಿಗೆ ಇಂಟ್ರೆಸ್ಟಿಂಗ್ ಉತ್ತರಗಳೇನು ಅಂತ ನೋಡೋಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ದೇಶದ 10 ಸೇಫ್ಟಿ ನಗರಗಳು. NCRB ಅರ್ಥಾತ್ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ಸ್ ಬ್ಯೂರೋ ದೇಶದ 10 ಸೇಫ್ಟಿ ಸಿಟಿಗಳ ಬಗ್ಗೆ ಒಂದು ವರದಿ ನೀಡಿದೆ. ಆ ವರದಿಯಲ್ಲಿ ಕೋಲ್ಕತ್ತಾ, ಚೆನ್ನೈ, ಕೊಯಮತ್ತೂರು, ಸೂರತ್, ಪುಣೆ, ಹೈದರಾಬಾದ್, ಬೆಂಗಳೂರು, ಅಹಮದಾಬಾದ್, ಮುಂಬೈ ಮತ್ತು ಕೋಝಿಕೋಡ್ ಅಂದರೆ ಕ್ಯಾಲಿಕಟ್ ಈ ನಗರಗಳಲ್ಲಿ IPC rate complete ಕಡಿಮೆಯಾಗಿದೆ. ಇನ್ನು ಯಾವ ಯಾವ ನಗರಗಳಲ್ಲಿ IPC rate ಎಷ್ಟೆಷ್ಟಿದೆ ಎನ್ನುವ ಬಗ್ಗೆ ನೋಡೋದಾದ್ರೆ, ಸುರಕ್ಷಿತ ನಗರಗಳ IPC rate ಕೋಲ್ಕತ್ತಾದಲ್ಲಿ IPC rate 78 ಇದ್ರೆ ಚೆನ್ನೈನಲ್ಲಿ 178 ಇದೆ, ಕೊಯಮತ್ತೂರಿನಲ್ಲಿ 211, ಸೂರತ್ನಲ್ಲಿ 215, ಪುಣೆ 219, ಹೈದರಾಬಾದ್ನಲ್ಲಿ 266, ಬೆಂಗಳೂರು 337, ಅಹಮದಾಬಾದ್ನಲ್ಲಿ 360, ಮುಂಬೈನಲ್ಲಿ 376 ಹಾಗೂ ಕೋಝಿಕೋಡ್ ಅಂದರೆ ಕ್ಯಾಲಿಕೆಟ್ನಲ್ಲಿ 397 IPC ಪ್ರಕರಣಗಳು ದಾಖಲಾಗಿವೆ. NCRB ರಿಪೋರ್ಟ್ನಲ್ಲಿ ಹೇಳುವಂತೆ ಕ್ಯಾಲಿಕೆಟ್ 10ನೇ ಸ್ಥಾನದಲ್ಲಿದೆ. ಆದರೂ ಇಲ್ಲಿರುವ ಮತ್ತೊಂದು ವಿಶೇಷತೆ ಇದೆ. ಅದೇನಪ್ಪ ಅಂದರೆ, UNESCO ಈ ಕ್ಯಾಲಿಕೆಟ್ ನಗರವನ್ನ ಭಾರತದ ಮೊಟ್ಟ ಮೊದಲ ಸುರಕ್ಷಿತ ನಗರ ಅಂತ ಗುರುತಿಸಿರೋದು. UNESCO ಅಂದ್ರೆ United Nations Educational, Scientific and Cultural Organisation ಹೇಳಿರುವಂತೆ ಕ್ಯಾಲಿಕೆಟ್ನಲ್ಲಿ ಹೆಚ್ಚು ಸುರಕ್ಷಿತರಾಗಿದ್ದಾರೆ. ಜನರು ಕೂಡ ಕಾನೂನಿನ ಬಗ್ಗೆ ಹೆಚ್ಚಿನ ಅರಿವನ್ನು ಹೊಂದಿದ್ದಾರೆ. ದೇಶದ ಇತರೆ ನಗರಗಳಿಗೆ ಹೋಲಿಸಿದರೆ ಮಹಿಳೆಯರ ಮೇಲಿನ ದೌರ್ಜನ್ಯಗಳಾಗಲಿ, ಜಾತಿ ನಿಂದನೆ ಪ್ರಕರಣಗಳಾಗಲಿ ಇಲ್ವೇ ಇಲ್ಲ. ಅದರ ಜೊತೆಗೆ ಕೊಲೆ ಪ್ರಕರಣಗಳಾಗಲಿ ಕ್ಯಾಲಿಕೆಟ್ನಲ್ಲಿ ತುಂಬಾನೇ ಕಡಿಮೆ ಇದೆ. ಅದಕ್ಕೆ ಕಾರಣವೇ ಕ್ಯಾಲಿಕೆಟ್ನ ಶಾಲಾ ಕಾಲೇಜು ಸೇರಿದಂತೆ ಸಾರ್ವಜನಿಕ ಕ್ಷೇತ್ರದ ಎಲ್ಲ ರಂಗಗಳಲ್ಲೂ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ಕಾನೂನು ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನು ಈ ನಗರದಲ್ಲಿ ಹೆಚ್ಚೆಚ್ಚು ಹಮ್ಮಿಕೊಳ್ಳಲಾಗಿದೆ. ಒಟ್ಟಿನಲ್ಲಿ ಕ್ಯಾಲಿಕೆಟ್ ನಗರ ದೇಶದ 10 ಸುರಕ್ಷಿತ ನಗರಗಳಲ್ಲಿ 10ನೇ ಸ್ಥಾನದಲ್ಲಿದ್ದರೂ UNESCO ವರದಿ ಪ್ರಕಾರ ದೇಶದ ಮೊದಲ ಸುರಕ್ಷಿತ ನಗರ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿರೋದು ಸತ್ಯ. ಇನ್ನು ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಂಡಿದ್ವಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Samrat TV. ಇದು ನೊಂದವರ ಧ್ವನಿ.